ಹಾಸನದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರಿತಾ ಇದೆ. ಬಾರ್ಗೆ ನುಗ್ಗಿ ಓರ್ವನ ಮೇಲೆ ಪುಡಿ ರೌಡಿಗಳು ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ. ಕೌಂಟರ್ ಒಳಗೂ ನುಗ್ಗಿ ಮದ್ಯದ ಬಾಟಲ್ಗಳನ್ನು ಒಡೆದು ಪುಂಡಾಟ ಮೆರೆದಿದ್ದಾರೆ. ಕುವೆಂಪು ನಗರದ ಜೆಕೆ ಬಾರ್ ಮತ್ತು ರೆಸ್ಟೋರೆಂಟ್ನಲ್ಲಿ ನಡೆದಿರುವಂತಹ ಗಲಾಟೆ ಇದು. ಹಾಸನದ ಕುವೆಂಪು ನಗರದ ಜೆಕೆ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಭಾರೀ ಗಲಾಟೆ ನಡೆದಿದೆ. ಗವೇನಹಳ್ಳಿ ಅರ್ಜುನ್, ಚಿಕ್ಕ ಹೊನ್ನೇನಹಳ್ಳಿ ಯುವಕರ ನಡುವೆ ಕಿರಿಕಾಗಿದೆ. ಹೀಗಾಗಿ ಬಾರ್ ಬಳಿ ಇದ್ದಂತಹ ಗವೇನಹಳ್ಳಿ ಅರ್ಜುನ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಗಲಾಟೆ ವೇಳೆಯಲ್ಲಿ ಎಂಟ್ರಿ ಕೊಟ್ಟು ಪರಿಸ್ಥಿತಿಯನ್ನು ಪೊಲೀಸರು ನಿಯಂತ್ರಣಕ್ಕೆ ತಂದಿದ್ದಾರೆ. ಚಿಕ್ಕ ಹೊನ್ನೇನಹಳ್ಳಿ ಪ್ರೇಮ್ ಕುಮಾರ್ ಸೇರಿ ಒಟ್ಟು ಐದು ಜನರನ್ನ ಈ ಗಲಾಟೆ ಹಾಗೂ ಘಟನೆಗೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಲಾಟೆಗೆ ಸಂಬಂಧಪಟ್ಟಂತೆ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಹಾಸನದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮತ್ತೆ ಮುಂದುವರಿತಾ ಇದೆ. ಈ ರೀತಿಯ ಘಟನೆಗಳಿಗೆ ಫುಲ್ ಸ್ಟಾಪ್ ಬೀಳೋದು ಯಾವಾಗ? ಇನ್ನು ಬಾರ್ನಲ್ಲಿ ನಡೆದಿರುವಂತಹ ಗಲಾಟೆಗೆ ಸಂಬಂಧಪಟ್ಟಂತೆ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಯಾವ ರೀತಿ ತನಿಖೆ ಮುಂದುವರಿಸಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಹಾಸನದಲ್ಲಿ ಒಂದ್ ರೀತಿ ಪುಡಿ ರೌಡಿಗಳ ಪುಂಡಾಟ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಬಾರ್ಗೆ ನುಗ್ಗಿ ಓರ್ವನಿಗೆ ಹೊಡೆದು ದಾಂಧಲೆ ಮಾಡಿರುವಂತಹ ಘಟನೆ ನಡೆದಿದೆ. ಹಾಸನದ ಕುವೆಂಪು ನಗರದ J K bar and restaurant ನಲ್ಲಿ ಗಲಾಟೆ ನಡೆದಿದೆ ಎನ್ನುವ ವಿಚಾರ ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಗವೇನಹಳ್ಳಿ ಅರ್ಜುನ್ ಹಾಗೂ ಚಿಕ್ಕವನಹಳ್ಳಿ ಯುವಕರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಮನಸ್ತಾಪವಾಗಿ ಇಬ್ಬರ ನಡುವೆ ಗಲಾಟೆ ಆಗಿದೆ ಎನ್ನುವ ಮಾಹಿತಿ ಇರುವಂತದ್ದು. ಹಲ್ಲೆ ಮಾಡಿ ರೌ ರೌಡಿಸಂ ತೋರಿದ ಚಿಕ್ಕವನಹಳ್ಳಿ ಭಾಗದ ಯುವಕರು ಮತ್ತೆ ಬಾರ್ ಕ್ಯಾಶಿಯರ್ ಕೀರ್ತಿ ಅರ್ಜುನ್ ಮೇಲೆ ಅಟ್ಯಾಕ್ ಮಾಡಲು ಬಂದಿದ್ದಂತಹ ಗುಂಪು ಎನ್ನಲಾಗಿದೆ. ಸದ್ಯಕ್ಕೆ ಪೊಲೀಸರು ಆ ಎರಡು ಗುಂಪನ್ನು ಕೂಡ ಚದುರಿಸಿ ಈಗಾಗಲೇ ಒಂದ್ ರೀತಿ ಆ ಎರಡು ಎರಡು ಇಬ್ಬರಿಗೂ ಕೂಡ ಬುದ್ಧಿ ಹೇಳಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. ಗಲಾಟೆ ಮಾಡಿದ್ದ ಯುವಕರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಮತ್ತೆ ಕೇಸನ್ನು ಕೂಡ ದಾಖಲು ಮಾಡಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.